ಸ್ವಕ್ಷೇತ್ರಕ್ಕೆ ಇವತ್ತು ಪ್ರಧಾನಿ ಮೋದಿ ಗ್ರ್ಯಾಂಡ್ ಎಂಟ್ರಿ ಇರುತ್ತೆ. ಬೃಹತ್ ರೋಡ್ ಶೋ ನಡೆಸಲಿದ್ದಾರೆ ಮೋದಿ. ನಾಳೆ ನಾಮಪತ್ರ ಸಲ್ಲಿಕೆಗೆ ವೇದಿಕೆ ರೆಡಿಯಾಗಿದೆ. ಇವತ್ತು ಸ್ವಕ್ಷೇತ್ರದಲ್ಲಿ ಪ್ರಧಾನಿ ಮೋದಿ ಶಕ್ತಿ ಪ್ರದರ್ಶನ ಇರುತ್ತೆ. ನಾಳೆ ವಾರಣಾಸಿಯಿಂದ ಮೋದಿ ಉಮೇದುವಾರಿಕೆ, ಮೂರನೇ ಬಾರಿಗೆ ಕಣಕ್ಕೆ ಇಳಿತಾರೆ ಮೋದಿ. ದೇಶದಾದ್ಯಂತ ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರದಲ್ಲಿ ತೊಡಕೊಂಡಿದ್ದಾರೆ. ಇದುವರೆಗೂ ತಮ್ಮ ಕ್ಷೇತ್ರದಲ್ಲಿ ಪ್ರಚಾರವನ್ನೇ ನಡೆಸಿರಲಿಲ್ಲ. ಇವತ್ತು ನಾಳೆ 2 ದಿನ ಮೋದಿ ಶಕ್ತಿ ಪ್ರದರ್ಶನ ಇರುತ್ತೆ. ಮೋದಿ ಗ್ರ್ಯಾಂಡ್ ವೆಲ್ಕಮ್ಗೆ ವಾರಣಾಸಿ ಕ್ಷೇತ್ರ ಸಜ್ಜಾಗಿದೆ. ನಾಳೆ ಉಮೇದುವಾರಿಕೆ ಸಲ್ಲಿಕೆಯಾಗತ್ತೆ. ಇವತ್ತು ಮೋದಿ ಮೆಗಾ ಶೋ ಇರುತ್ತೆ. ಸಂಜೆ 4:30ಕ್ಕೆ ವಾರಣಾಸಿಗೆ ಪ್ರಧಾನಿ ಮೋದಿ ಬರ್ತಾರೆ. ಸಂಜೆ 5 ಗಂಟೆಗೆ ರೋಡ್ ಶೋ ಆರಂಭ ಆಗುತ್ತೆ. ಮೋದಿ ಜೊತೆ ರೋಡ್ ಶೋನಲ್ಲಿ ಯೋಗಿ ಆದಿತ್ಯನಾಥ್ ಭಾಗಿಯಾಗ್ತಾರೆ. 5 ಕಿಲೋಮೀಟರ್ಗಳ ರೋಡ್ ಶೋ ಇರುತ್ತಿದು. ಬನಾರಸ್ ವಿವಿಯಿಂದ ದಶಾಶ್ವಮೇಧ ಘಾಟ್ವರೆಗೆ ರ್ಯಾಲಿ ನಡೆಯುತ್ತೆ. ಮದನ್ ಮೋಹನ್ ಮಾಳವೀಯ ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ತಾರೆ. ಪ್ರತಿಮೆಗೆ ಮಾಲಾರ್ಪಣೆ ಆದ ಮೇಲೆ ರೋಡ್ ಶೋ ಶುರುವಾಗತ್ತೆ. ನಾಳೆ ವಾರಣಾಸಿಯಲ್ಲಿ ಪ್ರಧಾನಿ ಮೋದಿ ನಾಮಪತ್ರ ಸಲ್ಲಿಕೆ ಇರುತ್ತೆ. ಮೂರನೇ ಬಾರಿಗೆ ವಾರಣಾಸಿ ಕ್ಷೇತ್ರದಿಂದ ಮೋದಿ ಸ್ಪರ್ಧೆ ಮಾಡೋರಿದ್ದಾರೆ. ಬೆಳಗ್ಗೆ 11:40ಕ್ಕೆ ನಾಮಪತ್ರ ಸಲ್ಲಿಸ್ತಾರೆ. ಅಭಿಜಿತ್ ಮುಹೂರ್ತ, ಆನಂದ ಯೋಗದ ಶುಭ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಸ್ತಾರೆ. ಪಂಡಿತ್ ಗಣೇಶ್ವರ್ ಶಾಸ್ತ್ರಿ ದ್ರಾವಿಡ್ ನಿಗದಿಪಡಿಸಿರೋ ಮುಹೂರ್ತ ಇದು. ರಾಮ ಮಂದಿರ ಲೋಕಾರ್ಪಣೆಗೆ ಮುಹೂರ್ತ ಇಟ್ಟುಕೊಟ್ಟಿದ್ರು ಶಾಸ್ತ್ರಿಗಳು. ಅವರು ಹೇಳಿದ ಮುಹೂರ್ತದಲ್ಲಿ ನಾಮಪತ್ರ ಸಲ್ಲಿಕೆ ಆಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಶಶಿಶೇಖರ್. ಲೈವ್ ನಲ್ಲಿ ವಾರಣಾಸಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಶಶಿ, ಇವತ್ತು ಮೆಗಾ ರೋಡ್ ಶೋಗೆ ವಾರಣಾಸಿ ರೆಡಿ ಆಗಿದೆ. ಮೂರನೇ ಬಾರಿಗೆ ನಾಳೆ ನಾಮಪತ್ರ ಸಲ್ಲಿಸೋರಿದ್ದಾರೆ. ಪ್ರಧಾನಿ ಮೋದಿ ಆಗಮನಕ್ಕೆ ವಾರಣಾಸಿ ಹೆಂಗ್ ಸಜ್ಜಾಗಿದೆ?
ಭಾವನಾ, 5 ವರ್ಷಕ್ಕೊಮ್ಮೆ ಮೋದಿ ಇಲ್ಲಿಗೆ ಬರ್ತಾರೆ ನಾಮಿನೇಷನ್ಗೆ. ಉಳಿದಂತೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಬಂದು ಹೋಗ್ತಾರೆ. ಆದರೆ ನಾಮಿನೇಷನ್ಗೆ ಮೋದಿ ಬರೋದನ್ನ ಇಡೀ ವಾರಣಾಸಿ ಕಾಯ್ತಾ ಇರುತ್ತೆ. ಇಡೀ ವಾರಣಾಸಿ ನರೇಂದ್ರ ಮೋದಿಯವರನ್ನ ಸ್ವಾಗತ ಮಾಡಿಕೊಳ್ಳುತ್ತೆ. 2014ರಲ್ಲಿ ನರೇಂದ್ರ ಮೋದಿ ಮೊದಲ ಬಾರಿಗೆ ಇಲ್ಲಿಂದ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ರು. 2019ರಲ್ಲಿ ಮತ್ತೊಮ್ಮೆ ಗೆದ್ದು ಬಂದ್ರು. ಈಗ ಸತತ ಮೂರನೇ ಬಾರಿಗೆ ನರೇಂದ್ರ ಮೋದಿ ವಾರಣಾಸಿಯಿಂದ ನಾಮಪತ್ರವನ್ನ ಸಲ್ಲಿಕೆ ಮಾಡಲಿದ್ದಾರೆ. ಭಾವನಾ, ಇವತ್ತು ಸಂಜೆ 4:30ಕ್ಕೆ ಬಿಹಾರದಲ್ಲಿ ನರೇಂದ್ರ ಮೋದಿ ಅವರ ಪ್ರಚಾರ ಸಭೆಗಳಿದ್ದಾವೆ. ಇವತ್ತು 4 ಪ್ರಚಾರ ಸಭೆಗಳನ್ನ ಮುಗಿಸಿಕೊಂಡು ನರೇಂದ್ರ ಮೋದಿ 4:30 ಸುಮಾರಿಗೆ ವಾರಣಾಸಿಗೆ ಬರ್ತಾರೆ. ವಾರಣಾಸಿಗೆ ಬಂದು ಇಲ್ಲಿ 5 ಕಿಲೋಮೀಟರ್ ರೋಡ್ ಶೋ ನಡೆಸ್ತಾರೆ. ಆನಂತರ ಕಾಶಿ ವಿಶ್ವನಾಥನ ದರ್ಶನವನ್ನ ಪಡಿತಾರೆ. ಮಾರನೇ ದಿನ ನಾಮಪತ್ರವನ್ನ ಸಲ್ಲಿಸಲಾಗುತ್ತೆ. ಮೊದಲಿಗೆ ನರೇಂದ್ರ ಮೋದಿ ವಾರಣಾಸಿ ಏರ್ಪೋರ್ಟ್ಗೆ ಬಂದು ನೇರವಾಗಿ ನಾವು ಈಗ ಇರುವಂತಹ ಬನಾರಸ್ ಹಿಂದೂ ವಿವಿ ಜಂಕ್ಷನ್ಗೆ ಬರ್ತಾರೆ. ನೀವು ನೋಡ್ತಾ ಇರುವಂತದ್ದು ಬನಾರಸ್ ಹಿಂದೂ ವಿಶ್ವವಿದ್ಯಾನಿಲಯದ ಗೇಟ್. ಇದು ಏಷ್ಯಾದಲ್ಲೇ ಅತಿ ದೊಡ್ಡ ಯೂನಿವರ್ಸಿಟಿ, ಮದನ್ ಮೋಹನ ಮಾಳವೀಯ ಅವರು ಸ್ಥಾಪನೆ ಮಾಡಿದಂತಹ ಯೂನಿವರ್ಸಿಟಿ. ಈ ಸ್ಟ್ಯಾಚ್ಯೂಗೆ, ಮದನ ಮೋಹನ ಮಾಳವೀಯ ಅವರ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆಯನ್ನ ಮಾಡಿ ಇಲ್ಲಿಂದ ನರೇಂದ್ರ ಮೋದಿಯವರ ರೋಡ್ ಶೋ ಶುರುವಾಗುತ್ತೆ. ಭಾವನಾ, ಇಡೀ ವಾರಣಾಸಿಯ ರಸ್ತೆಗಳೆಲ್ಲವೂ ಕೂಡ ಇವತ್ತು ಕೇಸರಿಮಯ ಆಗಿದೆ. ದೊಡ್ಡ ಮಟ್ಟದಲ್ಲಿ ಸಿದ್ಧತೆಯನ್ನ ಬಿಜೆಪಿಯ ಕಾರ್ಯಕರ್ತರು, ಸಂಘ ಪರಿವಾರ ಮಾಡಿಕೊಂಡಿದೆ. ಇಲ್ಲಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಇಲ್ಲಿಂದ
ಶಶಿಶೇಖರ್, 2014ರಲ್ಲಿ ನರೇಂದ್ರ ಮೋದಿ ವಾರಣಾಸಿಗೆ ಹೋದಾಗ ಮಾ ಗಂಗಾನೇ ಮುಜೆ ಬುಲಾಯಾ ಹೈ ಅನ್ನೋ ಪ್ರಚಾರವನ್ನು ಆರಂಭಿಸಿದರು. ಈ 10 ವರ್ಷದಲ್ಲಿ ಏನು ಬದಲಾವಣೆ ಆಗಿದೆ ಅಂತಕ್ಕಂಥದ್ದನ್ನು ಜನ ನೋಡ್ತಾ ಇದ್ದಾರೆ, ಜನ ಹೇಳ್ತಾ ಇದ್ದಾರೆ. ಅಲ್ಲಿನ ವಾತಾವರಣ ಹೇಗಿದೆ ನರೇಂದ್ರ ಮೋದಿಯವರ ಬಗ್ಗೆ ಒಬ್ಬ ಸಂಸದನಾಗಿ?
ಪ್ರಶಾಂತ್, ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಗೆ ಈ ಪ್ರಶ್ನೆಯನ್ನ ಒಂದು ಸಂದರ್ಶನದಲ್ಲಿ ಕೇಳಲಾಗಿತ್ತು. ಕಾಶಿಯಲ್ಲಿ 10 ವರ್ಷಗಳ ಕಾಲ ಸಂಸದರಾಗಿದ್ದೀರಿ, ಈಗ ಏನನ್ನಿಸ್ತಾ ಇದೆ ಅಂತ ಹೇಳಿದಾಗ ನರೇಂದ್ರ ಮೋದಿ ಹೇಳಿದ್ರು, ಕಾಶಿ ಮತ್ತು ನನ್ನ ಮಧ್ಯದ ಸಂಬಂಧ ತಾಯಿ ಮತ್ತು ಮಗನಿಗಿರುವಂತಹ ಸಂಬಂಧ, ತಾಯಿ ಕರೀತಾ ಇದ್ದಾಳೆ, ನಾನು ಹೋಗ್ತಾ ಇದ್ದೀನಿ ಅನ್ನುವ ಮಾತನ್ನ ಹೇಳಿದ್ರು. 10 ವರ್ಷದ ಹಿಂದೆ ಗಂಗಾ ಕರೆದಿದ್ದಾಳೆ, ಹಾಗಾಗಿ ನಾನು ವಾರಣಾಸಿಗೆ ಬಂದಿದ್ದೀನಿ ಅಂತ ಹೇಳಿದ್ರು. ಹಿಂದುತ್ವದ ಹೃದಯ ಸಾಮ್ರಾಟ್ ಅಂತ ಕರೆಸಿಕೊಳ್ಳುವಂತಹ ಮೋದಿ, ಹಿಂದೂ ಸಂಸ್ಕೃತಿಯ ತವರು ಅಂತ ಕರೆಸಿಕೊಳ್ಳುವಂತಹ ವಾರಣಾಸಿಯಿಂದ ಸ್ಪರ್ಧೆ ಮಾಡಿದ್ರು. 10 ವರ್ಷಗಳ ಹಿಂದೆ ವಾರಣಾಸಿ ಹೇಗಿತ್ತೋ ಈಗ ಹೇಗಿದೆ ಅನ್ನೋದನ್ನ ನಾವಿಲ್ಲಿ ನಿನ್ನೆ ಒಂದಷ್ಟು ಜನರನ್ನ ಮಾತಾಡಿಸಿದ್ವಿ, ಕಾಶಿಯಲ್ಲಿ ಸುತ್ತಾಡಿದ್ವಿ. ಆಗ ಜನ ಹೇಳ್ತಾರೆ ಕಾಶಿ ಬಹಳಷ್ಟು ಬದಲಾಗಿದೆ ಅಂತ. ಒಂದು ಬದಲಾವಣೆ, ಕಾಶಿಯಲ್ಲಿ ಸ್ವಚ್ಛತೆಯ ಸಮಸ್ಯೆ ಇತ್ತು, ಸ್ವಚ್ಛತೆ ಇರಲಿಲ್ಲ, ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಸಾಕಷ್ಟು ಗಲೀಜಿರ್ತಾ ಇತ್ತು. ಆದರೆ ಈ ಬಾರಿ ನಾವು ಬಂದಾಗ 2019ರಲ್ಲೂ ಕೂಡ ಪ್ರಶಾಂತ್ ನಾ ಇಲ್ಲಿಗೆ ಬಂದಿದ್ದೆ, ಸ್ವಚ್ಛತೆಯ ವಿಷಯದಲ್ಲಿ ಕಾಶಿಯಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ. ಮತ್ತೊಂದು ಗಂಗಾ ನದಿಯ ಸ್ವಚ್ಛತೆ, ನಮಾಮಿ ಗಂಗೆ ಯೋಜನೆಯನ್ನ ಪ್ರಧಾನಿ ನರೇಂದ್ರ ಮೋದಿ 2014ರಲ್ಲಿ ಆರಂಭ ಮಾಡಿದ್ರು. ಆರಂಭದಲ್ಲಿ 20,000 ಕೋಟಿಯ ಯೋಜನೆ ಇವತ್ತಿಗೆ 40,000 ಕೋಟಿಗೆ ಬಂದು ನಿಂತಿದೆ. ಇಡೀ ಗಂಗಾ ನದಿಯನ್ನ ಸ್ವಚ್ಛಗೊಳಿಸುವಂತಹ ಮಹತ್ವಾಕಾಂಕ್ಷೆಯ ಯೋಜನೆ. ಆ ಯೋಜನೆಯಲ್ಲಿ 450 ಪ್ರಾಜೆಕ್ಟ್ಗಳನ್ನ ಇಟ್ಕೊಳ್ಳಲಾಗಿತ್ತು. 280 ಯೋಜನೆಗಳು ಮುಕ್ತಾಯ ಆಗಿದೆ. ವಾರಣಾಸಿಯಲ್ಲಿ ಗಂಗಾ ನದಿಗೆ ಬಂದವರು ಎಲ್ಲವರೂ ಕೂಡ ಗಂಗಾ ನದಿ ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತಿಗೆ ಗಂಗಾ ನದಿ ತುಂಬಾ ಸ್ವಚ್ಛವಾಗಿದ್ದಾಳೆ. ಸಿಗ್ನಿಫಿಕೆಂಟ್ ಬದಲಾವಣೆ ಗಂಗಾ ನದಿಯ ಸ್ವಚ್ಛತೆಯ ವಿಷಯದಲ್ಲಿ ಆಗಿದೆ. ಇದರ ಜೊತೆಗೆ ಕಾಶಿಯ ದೇವಸ್ಥಾನ, ಕಾಶಿ ಕಾರಿಡಾರ್ ಅನ್ನ 1,000 ಕೋಟಿ ವೆಚ್ಚದಲ್ಲಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ ನಂತರ 2019ರಲ್ಲಿ ಶಂಕುಸ್ಥಾಪನೆಯನ್ನ ಮಾಡಿದ್ರು, 2021ರಲ್ಲಿ ಲೋಕಾರ್ಪಣೆಯಾಯಿತು. ಕಾಶಿ ದೇವಸ್ಥಾನ ಇಡೀ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು, ಹಿಂದೂಗಳ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲೇ ದೇವಸ್ಥಾನ ತುಂಬಾ ಕಿಷ್ಕಿಂದೆಯ ರೂಪದಲ್ಲಿ ಗಲ್ಲಿಗಳ ಮಧ್ಯದಲ್ಲಿ ಸಿಲುಕಿಕೊಂಡಿತ್ತು. ಅಂತಹ ದೇವಸ್ಥಾನವನ್ನ ಇವತ್ತು ದೊಡ್ಡದಾಗಿ ಅಭಿವೃದ್ಧಿ ಮಾಡಿದ್ದಾರೆ. ಕಾಶಿಯ ವಿಶ್ವನಾಥ ದೇಗುಲಕ್ಕೂ ಮತ್ತು ಗಂಗಾ ನದಿಯ ತಟಕ್ಕೂ ಸಂಪರ್ಕವೇ ಇರಲಿಲ್ಲ, ನೇರವಾದಂತೂ ಗಲ್ಲಿಗಳಲ್ಲಿ ಹೋಗಬೇಕಿತ್ತು. ಈಗ ಗಂಗಾ ನದಿಯ ಅಲ್ಲಿ ಸ್ನಾನ ಮಾಡಿ ನೇರವಾಗಿ ದೇವಸ್ಥಾನದ ಒಳಗೆ ಬರುವಂತಹ ವ್ಯವಸ್ಥೆ ಇದೆ. ಆ ರೀತಿಯ ಅಭಿವೃದ್ಧಿ ಕಾರ್ಯ ಆಗಿದೆ. ಜೊತೆಗೆ ಕಾಶಿಯಲ್ಲಿ ರಸ್ತೆಗಳ ಅಭಿವೃದ್ಧಿ ಆಗಿದೆ. ರಸ್ತೆಗಳ ಸಮಸ್ಯೆ ತುಂಬಾ ಇತ್ತು ಕಾಶಿಯಲ್ಲಿ. ಆಮೇಲೆ ಕಾಶಿಯನ್ನ ಸಂಪರ್ಕಿಸುವಂತಹ ರಸ್ತೆಗಳ ಅಭಿವೃದ್ಧಿಯೂ ಆಗಿದೆ. ಜೊತೆಗೆ ವಿಮಾನ ನಿಲ್ದಾಣದ ಅಭಿವೃದ್ಧಿ ಆಗಿದೆ. ಹೊಸದಾದ ಒಂದು ರೈಲ್ವೆ ನಿಲ್ದಾಣವನ್ನ ನರೇಂದ್ರ ಮೋದಿಯವರು ಇಲ್ಲಿ ಲೋಕಸಭಾ ಸದಸ್ಯರಾದ ನಂತರ ಮಾಡಿದ್ದಾರೆ. ನರೇಂದ್ರ ಮೋದಿ ಬಂದ ನಂತರ ಸಿಗ್ನಿಫಿಕೆಂಟ್ ಬದಲಾವಣೆಗಳು, ಅಭಿವೃದ್ಧಿಯಾಗಿದೆ ಅಂತ ಬಿಜೆಪಿಯ ವಿರೋಧಿಗಳು ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ನಾನು ಕೆಲವರನ್ನ ಕಾಂಗ್ರೆಸ್ ವೋಟರ್ಸ್ ಅನ್ನ ನಿನ್ನೆ ಮಾತನಾಡಿಸ್ದೆ. ಅವ್ರು ಹೇಳ್ತಾರೆ ಮೋದಿ ಬಂದ ನಂತರ ಸಾಕಷ್ಟು ಬದಲಾವಣೆ ಆಗಿದೆ, ಅಭಿವೃದ್ಧಿ ಕೆಲಸಗಳಾಗಿದೆ. ಮೊದಲಿಗೆ ಸಾವಿರದ ಲೆಕ್ಕದಲ್ಲಿ, ಲಕ್ಷದ ಲೆಕ್ಕದಲ್ಲಿ ಜನ ಬರ್ತಾ ಇದ್ರೆ ಈಗ ಕೋಟಿ ಕೋಟಿಯ ಲೆಕ್ಕದಲ್ಲಿ ಬರ್ತಾ ಇದ್ದಾರೆ. ಕಾಶಿಗೆ ಬರುವ ಪ್ರವಾಸಿಗರ ಸಂಖ್ಯೆಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯಾಗಿದೆ. ಅದಕ್ಕೊಂದು ಎಕ್ಸಾಂಪಲ್ ಪ್ರಶಾಂತ್, ಕಳೆದ ಬಾರಿ 2019ರಲ್ಲಿ ನಾನು ಕಾಶಿಗೆ ಬಂದಾಗ ವಿಶ್ವನಾಥನ ದರ್ಶನಕ್ಕೆ ಹೋಗಿದ್ದೆ. ಯಾವುದೇ ಕ್ಯೂ ಇರಲಿಲ್ಲ, ನಾರ್ಮಲಿ ಹೋದ್ವಿ. ಯಾವ ಪ್ರತಿ ಸಾಮಾನ್ಯ ದೇವಸ್ಥಾನಕ್ಕೆ ಹೇಗೆ ಹೋಗ್ತೀವೋ ಹಾಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ವಿ. ಆದರೆ ಈ ಸರಿ ದೊಡ್ಡ ಕ್ಯೂ ಇದೆ. 3 ಗಂಟೆ 4 ಗಂಟೆಗಳ ಕಾಲ ಕ್ಯೂನಲ್ಲಿ ನಿಂತು ದೇವರ ದರ್ಶನವನ್ನು ಪಡಿಬೇಕು. ಅಂದ್ರೆ ಅಷ್ಟರ ಮಟ್ಟಿಗೆ ಕಾಶಿಗೆ ಬರುವವರ ಸಂಖ್ಯೆ ಜಾಸ್ತಿ ಆಗಿದೆ. ಕಾಶಿ ಕಾರಿಡಾರ್ ನಿರ್ಮಾಣದ ನಂತರ ದೇಶಾದ್ಯಂತ ಕಾಶಿಯ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆಗಳಾದವು. ಗಂಗಾ ನದಿಯ ಸ್ವಚ್ಛತೆಯ ವಿಷಯದಲ್ಲೂ ಚರ್ಚೆಗಳಾದವು. ಇದಾದ ನಂತರ ಕಾಶಿಗೆ ಬರುವ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗಿದೆ. ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಯಿತು ಅಂದ್ರೆ ಕಾಶಿಯಲ್ಲಿ ಬಿಸ್ನೆಸ್ ಜಾಸ್ತಿ ಆಗುತ್ತೆ. ಆ ಕಾರಣದಿಂದಾಗಿ ಕಳೆದ 10 ವರ್ಷಗಳಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ. ಇನ್ನು ಮುಂದಿನ 5 ವರ್ಷದಲ್ಲೂ ಕೂಡ ಕಾಶಿಯಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತೀವಿ ಅನ್ನುವಂತಹ.
ಶಶಿ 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 ಶಶಿ, 2014ರಲ್ಲಿ ನರೇಂದ್ರ ಮೋದಿ ವಾರಣಾಸಿಗೆ ಹೋಗಿದ್ದು ಇಡೀ ಭೋಜ್ಪುರ್ ಕ್ಷೇತ್ರದಲ್ಲಿ ಒಂದು ಕ್ರೋಢೀಕರಣ ಆಗಲಿ ಅನ್ನುವ ಕಾರಣಕ್ಕೋಸ್ಕರ.
ಎಸ್ ಪ್ರಶಾಂತ್,
ಅಂದರೆ ಇಡೀ ಉತ್ತರ ಪ್ರದೇಶದ ಮಧ್ಯಭಾಗ ಮತ್ತು ಪೂರ್ವ ಭಾಗ ಏನಿದೆ, ಜೊತೆಗೆ ಬಿಹಾರದ ಒಂದು 20 ಕ್ಷೇತ್ರಗಳು ಕೂಡ ಅದರಲ್ಲಿ ಬರ್ತವೆ. ಈ ಬಾರಿ ಕೂಡ ಮೋದಿ ಬಗ್ಗೆ ಅದೇ ಕ್ರೇಜ್ ಉಂಟಾ? ಯೋಗಿ ಬಗ್ಗೆ ಅದೇ ಲೋಕಸಭಾ ಚುನಾವಣೆಯಲ್ಲೂ ಕೂಡ ದೊಡ್ಡ ಮಟ್ಟದ ಕ್ರೇಜ್ ಉಂಟಾ? ನಿಮ್ಗೆ ಆ ಎಪಿಸೆಂಟರ್ನಲ್ಲಿ ಅನೇಕರನ್ನು ಮಾತನಾಡಿಸಿದಾಗ, ಯಾಕಂದರೆ UPಯ ಅನೇಕ ಮತದಾರರು ಕೂಡ ನಿಶ್ಚಿತವಾಗಿ ಕಾಶಿಗೆ ಬರ್ತಾರೆ, ಏನು ಅನ್ನಿಸ್ತು ಕ್ರೇಜ್ 10 ವರ್ಷಗಳ ನಂತರ? 10 ವರ್ಷದ ಹಿಂದಿನ ಕ್ರೇಜ್ UPಯಲ್ಲಿ ನರೇಂದ್ರ ಮೋದಿಯವ್ರದ್ದು ಅದೇ ರೀತಿ ಇದೆಯಾ? ಯೋಗಿ ಕ್ರೇಜ್ ಹೇಗಿದೆ? ಇನ್ನೊಂದು ಕಡೆ ಅಖಿಲೇಶ್ ಯಾದವ್ ಕ್ರೇಜ್ ಬಗ್ಗೆ ಕೂಡ ಸ್ವಲ್ಪ ಹೇಳಿ.
ಪ್ರಶಾಂತ್, ಈ ಬಾರಿ ನರೇಂದ್ರ ಮೋದಿಯವರ ಬಗ್ಗಿನ ಕ್ರೇಜ್ ಪ್ರಶಾಂತ್, ಈ ಬಾರಿಯೂ ಕೂಡ ನರೇಂದ್ರ ಮೋದಿಯವರ ಬಗ್ಗೆ ಇಲ್ಲಿನ ಜನರಿಗೆ ಮೋದಿಯವರ ಜನಪ್ರಿಯತೆ ಪೀಕಲ್ಲೇ ಇದೆ. ಉತ್ತರ ಪ್ರದೇಶದ ವಿಷಯಕ್ಕೆ ಬಂದರೆ ಮೋದಿ ಜನಪ್ರಿಯತೆ ಇನ್ನಷ್ಟು ಹೆಚ್ಚಾಗಿದೆ. ಅದಕ್ಕೆ ಕಾರಣ ರಾಮ ಮಂದಿರದ ಲೋಕಾರ್ಪಣೆ. 35-40 ವರ್ಷಗಳ ಕಾಲ ರಾಮ ಮಂದಿರದ ಕಾನೂನು ಹೋರಾಟ ನಡೆದು ಈಗ ರಾಮ ಮಂದಿರ ಸಾಕಾರ ಆಗಿದೆ. ಇಲ್ಲಿ ಕಾಶಿಯಲ್ಲೇ ಮತ್ತೊಂದು ವಿವಾದ ಇದೆ, ಜ್ಞಾನವಾಪಿ ಮಸೀದಿ ಮತ್ತು ಮಂದಿರದ ವಿಷಯ. ಮಂದಿರದ ಪಕ್ಕದಲ್ಲೇ ಮಸೀದಿ ಇದೆ. ಆ ಕಾರಣಕ್ಕಾಗಿ ಹಿಂದುತ್ವದ ವಿಷಯ ಇಲ್ಲಿ ತುಂಬಾ ಮ್ಯಾಟರ್ ಆಗುತ್ತೆ. ನರೇಂದ್ರ ಮೋದಿ ಈ ಚುನಾವಣೆಯ ಮೊದಲ ಹಂತ ಮುಗಿದ ನಂತರ ಹಿಂದೂ ಮುಸ್ಲಿಂ ವಿಚಾರವನ್ನ ಬಹಳ ಕಡೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಆ ಕಾರಣದಿಂದಾಗಿ ವಾರಣಾಸಿಯಲ್ಲಿ ಮೋದಿ ಸ್ಪರ್ಧೆ ಈ ಬಾರಿಯೂ ಕೂಡ ಹಿಂದೂ ಮತಗಳನ್ನ ಕ್ರೋಢೀಕರಿಸುವ ದೃಷ್ಟಿಯಿಂದ ನೀವು ಹೇಳಿದಂತೆ ಉತ್ತರ ಪ್ರದೇಶ ಮತ್ತು ಬಿಹಾರದಲ್ಲಿ ನರೇಂದ್ರ ಮೋದಿಯವರ ಈ ಸ್ಪರ್ಧೆಯಿಂದ ಪರಿಣಾಮ ಬೀರುತ್ತೆ. ಈಗಲೂ ಕೂಡ ನರೇಂದ್ರ ಮೋದಿಯವರ ಸ್ಪರ್ಧೆಯ ಬಗ್ಗೆ, ನರೇಂದ್ರ ಮೋದಿ ಉತ್ತರ ಪ್ರದೇಶದಲ್ಲಿ ಮಾಡಿರುವಂತಹ ಅಭಿವೃದ್ಧಿಯ ಬಗ್ಗೆ, ನಾವು 2014ಕ್ಕೂ ಮೊದಲು ಉತ್ತರ ಪ್ರದೇಶದಲ್ಲಿ ಎಕ್ಸ್ಪ್ರೆಸ್ ಹೈವೇಗಳ ವಿಷಯಕ್ಕೆ ಬಂದರೆ, ರೈಲ್ವೆ ಸಂಪರ್ಕದ ವಿಷಯಕ್ಕೆ ಬಂದರೆ, ಒಂದು ಅಭಿವೃದ್ಧಿಯ ವಿಷಯದಲ್ಲೂ ಕೂಡ ನರೇಂದ್ರ ಮೋದಿ ಮಾತನಾಡ್ತಾ ಇದ್ದಾರೆ, ಹಿಂದುತ್ವದ ವಿಷಯದಲ್ಲೂ ಕೂಡ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಮೋದಿಯವರನ್ನ ಯಾರು ಹಿಂದೂ ಸಾಮ್ರಾಟ್ ಅಂತ ನೋಡ್ತಾರೆ ಅವರು ಮೋದಿಯವರಿಗೆ ಆ ವಿಷಯದಲ್ಲಿ ಬೆಂಬಲವನ್ನ ಕೊಟ್ರೆ, ಮತ್ತೊಂದು ಅಷ್ಟು ಜನ ನರೇಂದ್ರ ಮೋದಿಯವರನ್ನ ಅಭಿವೃದ್ಧಿಯ ವಿಷಯದಲ್ಲಿ ಮಾತಾಡ್ತಾರೆ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಎಕ್ಸ್ಪ್ರೆಸ್ ವೇಗಳಿರುವಂತಹ ರಾಜ್ಯ ಉತ್ತರ ಪ್ರದೇಶ, ಹೆಚ್ಚು ಹೈವೇಗಳು, ಏರ್ಪೋರ್ಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ವಾರಣಾಸಿಗೆ ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನ ಬಿಟ್ಟಿದ್ದಾರೆ. 10 ವರ್ಷಗಳಲ್ಲಿ ಮೋದಿ ಇಲ್ಲಿ ಸಂಸದರಾಗಿ ಬಂದ ನಂತರ ಬಹಳಷ್ಟು ಡೆವಲಪ್ಮೆಂಟ್ ಇದೆ. ನಾವು ಜನಸಾಮಾನ್ಯರನ್ನ ಮಾತನಾಡಿಸ್ತಾ ಇದ್ದೆ ಪ್ರಶಾಂತ್, ಅವ್ರು ಹೇಳೋದು 10 ವರ್ಷದ ಹಿಂದೆ ಸರಿಯಾದ ಸಮಯಕ್ಕೆ ನೀರು ಕೂಡ ಬರ್ತಾ ಇರಲಿಲ್ಲ, ವಿದ್ಯುತ್ ಸಮಸ್ಯೆ ವಿಪರೀತ ಇತ್ತು. ಆ ಸಮಸ್ಯೆಗಳು ಇವಾಗಿಲ್ಲ. ಸ್ವಚ್ಛತೆಯ ಸಮಸ್ಯೆ ತುಂಬ ಬದಲಾವಣೆಯಾಗಿದೆ ಮತ್ತು ಇಲ್ಲಿ ವಿದ್ಯುತ್ ಸಂಪರ್ಕದ ಸಮಸ್ಯೆ ಬಹಳ ಇತ್ತು. ಗಲ್ಲಿಗಳಲ್ಲಿ ಇಡೀ ವಾರಣಾಸಿಯ ಹಳೆ ವಾರಣಾಸಿ ಇರೋದೇ ಗಲ್ಲಿಗಳಲ್ಲಿ, ಓಣಿಗಳಲ್ಲಿ, ಅಲ್ಲೆಲ್ಲವೂ ಕೂಡ ಅಂಡರ್ಗ್ರೌಂಡ್ ಕರೆಂಟನ್ನು ಮಾಡಲಾಗಿದೆ. ಮನೆ ಮನೆಗೂ ನಲ್ಲಿಯ ನೀರನ್ನು ವ್ಯವಸ್ಥೆ ಮಾಡಲಾಗಿದೆ. ನಿಮಗೆ ಕಾಶಿಯ ಗಂಗೆಯನ್ನು ಸ್ವಚ್ಛ ಮಾಡಿದ್ದಾರೆ, ಕಾರಿಡಾರನ್ನು ನಿರ್ಮಾಣ ಮಾಡಿದ್ದಾರೆ. ಈ ರೀತಿಯ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ಬಿಟ್ಟರೂ ಕೂಡ ಜನರಿಗೆ ಅನುಕೂಲವಾಗುವಂತಹ ಒಂದಷ್ಟು ಮೂಲ ಸಮಸ್ಯೆಗಳಿದ್ದು ಆ ಸಮಸ್ಯೆಗಳು ಪರಿಹಾರ ಆಗಿದೆ. ಹಾಗಾಗಿ ಮೋದಿ ಜನಪ್ರಿಯತೆ ವಾರಣಾಸಿಯಲ್ಲಿ ಆ ಮಟ್ಟಿಗೇನು ಕಡಿಮೆ ಆಗಿದೆ ಅಂತ ಏನು ನನಗೇನು ಅನ್ಸಲ್ಲ. ಯಾಕಂದರೆ ನಿನ್ನೆ ನಾನೊಂದಷ್ಟು ಜನರನ್ನ ಮಾತಾಡಿಸಿದಾಗ ಅವರು ನರೇಂದ್ರ ಮೋದಿ ಬಂದ ನಂತರ ಬದಲಾವಣೆಯಾಗಿದೆ, ಇಷ್ಟು ಬದಲಾವಣೆಯನ್ನ ನಾವು 10 ವರ್ಷದಲ್ಲಿ ನೋಡ್ತಾ ಇದ್ದೀವಿ, ಮುಂದೆಯೂ ಕೂಡ ಮೋದಿಯವರನ್ನೇ ಆಯ್ಕೆ ಮಾಡ್ತೀವಿ ಅಂತ.
Okay okay Shashishekhar,
ನಾನು ಕೆಲವು ಮುಸ್ಲಿಂ ಮತದಾರರನ್ನು ಕೂಡ ಮಾತನಾಡಿಸಿದೆ.
Shashi, thank you very much. ದಿನವೂ ನಿಮ್ಮನ್ನು ಮಾತಾಡಿಸ್ತೀವಿ, ನೀವು UP cover ಮಾಡೋರಿದ್ದೀರಿ. Thank you, thank you very much.
Yes.
Bhavana, Kashinath Singh ಅಂತ ಒಬ್ಬರು ಜ್ಞಾನಪೀಠ ಪ್ರಶಸ್ತಿ ವಿಜೇತರಿದ್ದರು.
Hmm
ಅವರ ಪುಸ್ತಕ ಭಾಳ ಫೇಮಸ್ ಪುಸ್ತಕ ಅದು, ಕಾಶಿ ಕಿ ಅಸ್ಸಿ ಅಂತ, ಅದು ಜ್ಞಾನಪೀಠ ದೊರಕಿತ್ತು.
hmm hmm
ಕಾಶಿನಾಥ್ ಸಿಂಗ್ ಕಾಶಿಯವರೇ, ಅವ್ರು ಹೇಳ್ತಾ ಇದ್ರು ಕಾಶಿಯಲ್ಲಿ 3 ಸಂಗತಿಗಳು ಕಾಮನ್ ಆಗಿ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತವೆ. ಅಂದರೆ 10 ವರ್ಷದ ಹಿಂದಿನ ಚಿತ್ರಣ ಅದು.
hmm hmm
ಗಲ್ಲಿಗಳು ಕಾಶಿಯಲ್ಲಿ ಜಾಸ್ತಿ ಇವೆ. ಕಸ, ಎಲ್ಲೆಂದರಲ್ಲಿ ಕಸ ಬಿದ್ದಿರುತ್ತೆ.
hmm
ಮೂರನೇದು ನಾಯಿ,
hmm
ಆ ಕಸದ ಹಿಂದೆ ನಾಯಿಗಳಿರ್ತವೆ. ಈಗ ನಿಧಾನವಾಗಿ ಗಲ್ಲಿಗಳಂತರೂ ನೀವು ಗಲ್ಲಿಗಳಿದ್ದೇ ಇವೆ, ಕಸವನ್ನು ಹೇಗೆ ಅಲ್ಲಿಂದ ಸಾಗಿಸೋದು ಅಂತಕ್ಕಂಥದ್ರ ಬಗ್ಗೆ ಮೋದಿ ಸಾಕಷ್ಟು ಮೋದಿ ಟೀಮ್ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದು. ಮತ್ತು ಇನ್ನೊಂದು ಪ್ರಮುಖವಾಗಿ ಗಂಗಾ ನದಿಯಲ್ಲಿ ಒಂದು ಇಸ್ರೇಲ್ ತಂತ್ರಜ್ಞಾನದ ಒಂದು ಮಷಿನ್ ತಂದಿಟ್ಟಿದ್ದಾರೆ.
hmm hmm hmm
ಅದು ಈಗ ನೋಡಿ, ಇಡೀ ಗಂಗೆಯನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು ಒಂದು ದೊಡ್ಡ ಕೆಲಸ ಅದು. ಅಂದರೆ ನಿಮಗದು ಕಾನ್ಪುರ್ವರೆಗೆ, ಅಲ್ಲಿಂದ ಗಂಗಾಸಾಗರ್ವರೆಗೆ ಸ್ವಚ್ಛ ಮಾಡಬೇಕಾಗತ್ತೆ. ಯಾಕಂದರೆ ಪ್ರಮುಖವಾಗಿ ಉತ್ತರ ಪ್ರದೇಶದ ಉತ್ತರಾಖಂಡದಿಂದ ಉತ್ತರ ಪ್ರದೇಶಕ್ಕೆ ಬಂದಮೇಲೆ ಕಾರ್ಖಾನೆಯ ತ್ಯಾಜ್ಯ ಸೇರುತ್ತೆ.
hmm
ಆದರೆ ಕಾಶಿಗೆ ಸೀಮಿತವಾಗಿ ನೋಡಿದಾಗ ಆ ತಂತ್ರಜ್ಞಾನವನ್ನು ಬಳಸಿ ಘಾಟ್ಗಳನ್ನು ಅನೇಕ ಕಂಪ್ನಿಗಳ CSRಗೆ ಕೊಟ್ಟು ಸ್ವಚ್ಛ ಮಾಡಿಸ್ತಕ್ಕಂಥ ಒಂದು ಪ್ರಯತ್ನ ಕಳೆದ 10 ವರ್ಷಗಳಲ್ಲಿ ಆಗಿದೆ. ಮತ್ತು ಕಾಶಿ ಕಾರಿಡಾರ್ನಿಂದ ಕೂಡ ನಿಶ್ಚಿತವಾಗಿ ಕಾಶಿಯ ಟೂರಿಸಮ್ಗೆ ದೊಡ್ಡ ಮಟ್ಟದ ಒಂದು ಪುಷ್ ಸಿಕ್ಕಿದೆ ಅಂತಕ್ಕಂಥದ್ದು ಕೂಡ ಮೋದಿ ಒಂದು ಮೋದಿ ಅಂದರೆ ನೋಡಿ, ಕೆಲಸ ಮಾಡಿದಾಗ ಮಾಡಿದಾರೆ ಅಂತ ಹೇಳೋದು ಸೂಕ್ತ.
hmm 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 hmm
ಮೋದಿ 10 ವರ್ಷಗಳಲ್ಲಿ ನೀವು ಮಂಡುಡಿ ಬರೀ ರೈಲ್ವೆ ನಿಲ್ದಾಣ ನೋಡಿ ಬಂದರೆ, ನಾನು ಹಿಂದೆಲ್ಲ ಕಾಶಿಗೆ ಹೋಗಿದ್ದೀನಿ, ನಿಮಗೆ ಪ್ರಯಾಗರಾಜಿಂದ ಕಾಶಿ ಮುಟ್ಲಿಕ್ಕೆ ಡಬಲ್ ಲೇನ್ ಇಲ್ಲ, ಅದೇ ನಿಮಗೊಂದು 4 ಗಂಟೆ 5 ಗಂಟೆ ಟ್ರೈನ್ ಡಿಲೇ ಆಗ್ತಾಯಿದ್ದು.
hmm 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 hmm
ಈಗ ಡಬಲ್ ಲೇನ್ ಇದೆ. ನಿಮಗೆ ಮಂಡುಡಿಯ ವಿಮಾನ ನಿಲ್ದಾಣ ಒಂದು ವರ್ಲ್ಡ್ ಕ್ಲಾಸ್ ರೈಲ್ವೆ ನಿಲ್ದಾಣ ವಿಮಾನ ನಿಲ್ದಾಣದ ಥರ ಕಾಣುತ್ತೆ.
Right right right. ಹಾಗೆ ಅಲ್ಲಿನ ಜನರನ್ನ ಮಾತಾಡಿಸಿದಾಗ ಕೂಡ ಪ್ರಶಾಂತ್, ಆ ಬದಲಾವಣೆನ ಅವರೆಲ್ಲರೂ ಹೇಳ್ತಾರೆ. ಆ್ಯಂಡ್ ಯೋಗಿ ಆದಿತ್ಯನಾಥ್ ಸರ್ಕಾರದ ಆಡಳಿತದ ಜೊತೆ ಜೊತೆಗೆ ಮೋದಿ ತಂದಿರುವ ಬದಲಾವಣೆಗಳು ಕೂಡ ಜನರ ಮನಸ್ಸಿನಲ್ಲಿ ಇವಾಗ ಇದೆ.
ಕಾನೂನು ಸುವ್ಯವಸ್ಥೆ ಮತ್ತು ಅಭಿವೃದ್ಧಿ.
ಎರಡೂ ಕೂಡ. ಅಂದರೆ 10 ವರ್ಷದ ಹಿಂದೆ ಕಾನೂನು ಸುವ್ಯವಸ್ಥೆ ಹೇಗಿತ್ತು, ಕ್ಲೆನ್ಲಿನೆಸ್ ನೀವು ಹೇಳಿದಾಗೆ ಕ್ಲೆನ್ಲಿನೆಸ್ ಸಮಸ್ಯೆ ಏನಿತ್ತು, ಈಗ 10 ವರ್ಷದ ನಂತರದ ಬದಲಾವಣೆಗಳೇನಿದೆ, ಅಲ್ಲಿನ ಜನ ಅದನ್ನು ಸ್ಪಷ್ಟವಾಗಿ ಸಾಕ್ಷಿ ಆಗ್ತಾ ಇದ್ದಾರೆ. ಅದನ್ನ ಹೇಳ್ತಾರೆ ಜನರನ್ನ ಮಾತನಾಡಿಸಿದಾಗ. ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದ್ದು, ಸಂತ್ರಸ್ತ ಮಹಿಳೆ ಮಾತನಾಡಿದ ವಿಡಿಯೋ ಬಿಡುಗಡೆಯಾಗಿದೆ. 2.5 ನಿಮಿಷದ ವಿಡಿಯೋ ಬಿಡುಗಡೆಯಾಗಿದ್ದು, ಕಿಡ್ನಾಪ್ ಸಂಬಂಧ ಹೇಳಿಕೆ ನೀಡಿದ್ದಾರೆ ಮಹಿಳೆ. ನನ್ನನ್ನ ಕಿಡ್ನಾಪ್ ಮಾಡಿಲ್ಲ, ವಿಡಿಯೋ ಬಿಡುಗಡೆ ಹೀಗಂತ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಇದು ಈಗ ಸದ್ಯಕ್ಕೆ ತೀವ್ರ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ರೇವಣ್ಣ ಕುಟುಂಬದಿಂದ ಯಾವುದೇ ತೊಂದರೆ ಆಗಿಲ್ಲ, ನನ್ನ ಕಿಡ್ನಾಪ್ ಆಗಿಲ್ಲ, ಸಂಬಂಧಿಕರ ಮನೆಯಲ್ಲಿದ್ದೀನಿ ಅಂತ ಸಂತ್ರಸ್ತ ಮಹಿಳೆ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಪ್ರಶಾಂತ್, ಈಗ ಈ ಪ್ರಕರಣಕ್ಕೆ ಇನ್ನೊಂದು ಟ್ವಿಸ್ಟ್ ಇದು
ನೋಡಿ ಭುವನ, ಅಂದರೆ ಈಗ ವಿಡಿಯೋ ಬಿಡುಗಡೆ ಆಗಿದೆ, ವಿಡಿಯೋ ಯಾವಾಗಿಂದು ಏನು ಅಂತಕ್ಕಂಥದ್ದು ವೆರಿಫೈ ಆಗಬೇಕು. ಆದರೆ ಇಡೀ ಒಂದು ಈ ವಿಡಿಯೋ SITಯ ತನಿಖೆಯ ಹಾದಿಯ ಬಗ್ಗೆ ನಾನಾ ಪ್ರಶ್ನೆಗಳನ್ನು ಹುಟ್ಟಾಕತ್ತೆ.
ಹ್ಮ್ ಹ್ಮ್
ನೋಡಿ, ನೀವು ತನಿಖೆ ಅಂದರೆ ತನಿಖೆ ನಿಷ್ಪಕ್ಷಪಾತವಾಗಿರಬೇಕು ಅಂತಕ್ಕಂಥದ್ದು ಒಂದು, ನಿಷ್ಪಕ್ಷಪಾತವಾಗಿ ಜನರಿಗೂ ಕಾಣಬೇಕು ಅಂತಕ್ಕಂಥದ್ದು ಎರಡನೇದು. ಪ್ರಾಯಶಃ SIT ಮೊದಲ ದಿನದಿಂದ ಹೊರಟಿರ್ತಕ್ಕಂಥ ಹಾದಿ ಪೊಲಿಟಿಕಲ್ ಕೇಸ್ ಆದ್ದರಿಂದ ಇನ್ನಷ್ಟು ಕಾಳಜಿ ವಹಿಸಬೇಕು ಅಂತಕ್ಕಂಥದ್ದು ಸ್ಪಷ್ಟ.
ಹ್ಮ್ ಹ್ಮ್
ಎರಡನೇ ಅಂಶ ನನಗನ್ಸ್ತಕ್ಕಂಥದ್ದು ನೋಡಿ, SIT ಬಿಟ್ಟು CBIಗೆ ಕೊಡಿ ಅಂತಕ್ಕಂಥ ಒಂದು ಮನವಿಯನ್ನು ವಿಪಕ್ಷಗಳು ಮಾಡ್ತಾಯಿವೆ, ಸ್ವತಃ ಕುಮಾರಸ್ವಾಮಿ ಮಾಡ್ತಾಯಿದ್ದಾರೆ. CBIಗೆ ಕೊಡ್ತಕ್ಕಂಥ ಅಗತ್ಯ ಇಲ್ಲ, ಆದರೆ ಹೈಕೋರ್ಟ್ ಮಾನಿಟರ್ಡು, ಕೋರ್ಟ್ ಮಾನಿಟರ್ಡ್ ತನಿಖೆಗಳು ಇಂಥ ರಾಜಕೀಯ ಪ್ರಕರಣಗಳಲ್ಲಿ ಆಗಬೇಕು ಅಂತ ಅನ್ಸುತ್ತೆ. ಅದರ್ವೈಸ್ ನೋಡಿ, ಗ್ರೇ ಏರಿಯಾಸ್ ನೋಡ್ತಾ ಹೋದರೆ ನೀವು
ಹ್ಮ್ ಹ್ಮ್ ಹ್ಮ್
ಸಂತ್ರಸ್ತ ಮಹಿಳೆಯರ ದೂರುಗಳನ್ನು ದಾಖಲಿಸ್ಕೊಳ್ಳಾಗ್ತಾ ಇದೆ, ಆದರೆ ಯಾರು ವಿಡಿಯೋ ಪೆನ್ಡ್ರೈವ್ ಮಾಡಿ ಹಂಚಿದ್ರು ಅದರ ಬಗ್ಗೆ ತನಿಖೆ ಆಗ್ತಾ ಇಲ್ಲ. ಕಾರ್ತಿಕನ್ನು ವಿಚಾರಣೆ ಮಾಡಲಾಗ್ತಾ ಇಲ್ಲ, ನವೀನ್ ಗೌಡ ಅನ್ನೋನನ್ನು ವಿಚಾರಣೆ ಮಾಡಲಾಗ್ತಾ ಇಲ್ಲ, ದೇವರಾಜೇಗೌಡರನ್ನು ರಾತ್ರೋರಾತ್ರಿ DK Shivakumar ಮೇಲೆ ಆರೋಪ ಮಾಡಿದ ತಕ್ಷಣ ಬಂಧಿಸಲಾಯ್ತು. ಈ ರೀತಿ ಹೆಪ್ಹೆಚಾರ್ಡ್ ತನಿಖೆಗಳನ್ನು ನಡೆಸಿದರೆ ಆ ತನಿಖೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕ, ಇವತ್ತು ನೀವು ಸೆನ್ಸೇಷನ್ ಮುಂದುವರಿಸ್ಬೋದು ಚುನಾವಣೆ ಮುಗಿಯೋವರೆಗೆ, ನಂತರ ಕೋರ್ಟ್ಗಳ ಕೈಯಲ್ಲಿ ಬರ್ತವೆ. ನೀವು ದೇವರಾಜೇಗೌಡನನ್ನು ಬಂಧಿಸುವ ತರಾತುರಿ ಮತ್ತು ಬೇರೊಬ್ಬ ಈ ಯಾರು ಇದನ್ನು ಪಸರಿಸಿದ್ರಲ್ಲ ಅವ್ರ ಬಗ್ಗೆ ಅದರ ಬಗ್ಗೆ ತನಿಖೆ ಇಲ್ಲ.
ಅಲ್ಲ, ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೋತಿಲ್ವಾ ಅಂತ ನಾನು ಹೇಳೋದು. ಇದೇ ಪ್ರಕರಣದ ಸಂಬಂಧ ಪಟ್ಟಿರುವಂತಹ ವಿಷಯ ಅದು.
ಈಗ ರೇವಣ್ಣನವ್ರನ್ನ ಕಿಡ್ನ್ಯಾಪ್ ಕೇಸ್ನಲ್ಲಿ ಫಿಟ್ ಮಾಡಿ ಒಳಗೆ ಹಾಕಿದ್ದೀರಿ, ಸರಿ, ಅದರ ಬಗ್ಗೆ ತನಿಖೆ ನಡೆಸಿ. ಆದರೆ ಈಗ ಅವು ಆ ಮಹಿಳೆಯ ವಿಡಿಯೋ ಹರಿದಾಡ್ತಾ ಇದೆಯಲ್ಲ, ಅದಕ್ಕೆ ಯಾರು ಸಮರ್ಥನೆ ಕೊಡೋದು? ಇಲ್ಲ, ನನ್ನನ್ನೇನು ಕಿಡ್ನ್ಯಾಪ್ ಮಾಡಲಾಗಿರಲಿಲ್ಲ, ನನ್ನ ಮಗ ತಪ್ಪಾಗಿ ಈ ಕೇಸನ್ನು ದಾಖಲಿಸಿದ್ದಾನೆ ಅಂತಕ್ಕಂಥದ್ದು ಹೇಳಿರೋದು. ಅದರ ಅರ್ಥ ಕೇಸ್ ದಾಖಲಿಸಿದ ನಂತರದ ವಿಡಿಯೋ ಅದು.
ಹ್ಮ್
ಆ ವಿಡಿಯೋ ಫೇಕಾ ರಿಯಲಾ ಅಂತಕ್ಕಂಥದ್ರ ಬಗ್ಗೆ ಯಾರಾದರೂ ಸ್ಪಷ್ಟೀಕರಣವನ್ನು ಕೊಡಬೇಕಲ್ಲ.
Right
ಮತ್ತು ನನಗನ್ಸುತ್ತೆ SITಯನ್ನು ಇಂಡಿಪೆಂಡೆಂಟಾಗಿ ತನಿಖೆ ನಡೆಸಲಿಕ್ಕೆ ಬಿಡದೆ ದಿನವೂ ಕೂಡ SITಯನ್ನು ಹಾಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ನೋಡಿ, ಇದು ಭ್ರಷ್ಟಾಚಾರದ ಪ್ರಕರಣ ಅಲ್ಲ, ಅಥವಾ ಇದು ಯಾವುದೋ ಅಕ್ರಮ ಹಣ ಸಿಕ್ಕಿದೆ ಅದರ ಪ್ರಕರಣ ಅಲ್ಲ. ಇದು ಮಹಿಳೆಯರು ಮತ್ತು ಪ್ರಭಾವಿ ರಾಜಕಾರಣಿ ಮತ್ತು ಅವರ ಪುತ್ರನನ್ನು ಒಳಗೊಂಡಿರ್ತಕ್ಕಂಥ ಪ್ರಕರಣ. ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ ಇದು ಜಾತಿಯ ಕಲರನ್ನು ಜಾಸ್ತಿಯಾಗಿ ತೆಗೆದುಕೊಳ್ಳುತ್ತೆ.
right right
ಆಗ SITಯನ್ನು ನಂಬುವವರು ಕೂಡ ಯಾರಿರೋಲ್ಲ. ಈ ರೀತಿಯ ಕೇಸ್ ಹೀಗೆ ಮುಂದುವರಿತಾ ಹೋದರೆ ನೀವು ಒಂದು SITಗೆ ಪೂರ್ಣ ಪ್ರಮಾಣದ ಒಂದು ಅಧಿಕಾರವನ್ನು ಕೊಡಬೇಕು. SITಗೆ ಇಡೀ ಪ್ರಕರಣದ ತಳದಿಂದ ಮೇಲ್ಗಡೆವರೆಗೆ ಏನೇನಾಗಿದೆ ಅಂತಕ್ಕಂಥ ತನಿಖೆಯ ಒಂದು ಫ್ರೀ ಹ್ಯಾಂಡನ್ನು SITಗೆ ಕೊಡಬೇಕು. ಕೊಡದೇ ಹೋದರೆ ಇಲ್ಲ ನೀವು DK Shivakumar ಬಗ್ಗೆ ಹೇಳಬೇಡಿ ಅಂತ ದೇವರಾಜೇಗೌಡರಿಗೆ ಸುಮನ್ ಪನ್ನೇಕರ್ ಅಂತ ಒಬ್ಬ IPS ಅಧಿಕಾರಿ ಬೇಡ ನೀವು DK Shivakumar ಬಗ್ಗೆ ಮಾತನಾಡಬೇಡಿ ಅಂತ ಹೇಳಿದ್ದಾರೆ ಅನ್ನೋದು ಅವ್ರ ಆರೋಪ. ಈ ರೀತಿಯ ಆರೋಪ ಪ್ರತ್ಯಾರೋಪಗಳು ಈ ಪ್ರಕರಣದಲ್ಲಿ ಕೇಳಿ ಬರೋದು ಸಹಜ. ಆದರೆ ಹೆಪ್ ಹೆಸಾರ್ಡ್ ತನಿಖೆ ಆಗಬಾರ್ದು.
ಆಮೇಲೆ ಇನ್ನೊಂದೇನೆಂದರೆ ಎಲ್ಲ ಪ್ರಕರಣದಲ್ಲೂ ಒಂದೇ ರೀತಿಯಾದಂಥ ಕ್ರಮ ಆಗಬೇಕು. ಇವಾಗ ದೇವರಾಜೇಗೌಡರು ಹೇಳಿಕೆ ಕೊಟ್ಟ ಕೆಲವೇ ದಿನಗಳಲ್ಲಿ ಒಂದು ಕೇಸ್ ದಾಖಲಾಗಿದೆ ಅನ್ನೋ ಕಾರಣಕ್ಕೆ ಅವರನ್ನು ಅರೆಸ್ಟ್ ಮಾಡಲಾಗುತ್ತೆ. ಕಾರ್ತಿಕ್ ಅರೆಸ್ಟ್ ಆಗಿಲ್ಲ, ನವೀನ್ ಗೌಡ ಹೇಳಿಕೆ ಮೇಲೆ ಹೇಳಿಕೆ ಕೊಡ್ತಾ ಇದ್ದಾರೆ. ಈಗ ನವೀನ್ ಗೌಡ ಮತ್ತೆ ಮತ್ತು ಆರೋಪ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಅವರ ಜಾಮೀನು ಅರ್ಜಿ ವಜಾ ಆಗಿದೆ.
ಆಮೇಲೆ ನೀವು ಈ ರೀತಿ ಬಂಧನ ಮಾಡ್ತಾ ಹೋದರೆ ನಿಮ್ಗೆ ನಾಳೆ ಕೋರ್ಟ್ಗಳಲ್ಲಿ SITಯು ಕೂಡ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ.
ಅದಾದ ಮೇಲೆ ಎದುರಿಸ್ಬೇಕಾಗತ್ತೆ. ನ್ಯಾಯಾಲಯಕ್ಕೆ ಉತ್ತರ ಕೊಡಬೇಕಾಗಿರೋ ಜವಾಬ್ದಾರಿ SIT ಮುಂದೆ ನಿಂತ್ಕೊಳ್ಳುತ್ತೆ. I don't know ಎಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ ಪ್ರಶಾಂತ್. ಈಗ ನವೀನ್ ಗೌಡ ಒಂದು ಹೇಳಿಕೆ ಕೊಟ್ಟಿದ್ದು ಎ ಮಂಜು ಮೇಲೆ ನೇರ ಆರೋಪ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾನು ಪೆನ್ ಡ್ರೈವ್ ಕೊಟ್ಟಿದ್ದೆ ಅಂತ. This is what, ಈ ಪೆನ್ ಡ್ರೈವ್ನ ಹಂಚಿರೋರನ್ನ ಒಳಗೆ ಹಾಕದೇ ಇದ್ರೆ ಹಿಂಗಿದ್ದೇ ಎಡವಟ್ಟುಗಳಾಗೋದು. ಅಶ್ಲೀಲ ಪೆನ್ ಡ್ರೈವ್ ಪ್ರಕರಣಕ್ಕೆ ಮತ್ತೊಂದು ಸ್ಫೋಟಕ ಟ್ವಿಸ್ಟ್. ಆರೋಪಿ Naveen Gowda Facebook post viral ಆಗಿದ್ದು, ಫೇಸ್ಬುಕ್ ಪೋಸ್ಟ್ನಲ್ಲಿ ಶಾಸಕ ಎ ಮಂಜು ಹೆಸರು ಉಲ್ಲೇಖ ಆಗಿದೆ. ಏಪ್ರಿಲ್ 20ನೇ ತಾರೀಕು ನನ್ನ ಕೈಗೆ ಪೆನ್ ಡ್ರೈವ್ ಸಿಕ್ಕಿತ್ತು, ಅದನ್ನ ಏಪ್ರಿಲ್ 21ಕ್ಕೆ ಶಾಸಕ ಎ ಮಂಜುಗೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ಎ ಮಂಜು ಕೂಡ ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳಿಸ್ಕೊಳ್ಳಿ.
ಹಿಡಿದ್ರೆ ನವೀನ್ ಗೌಡ ನನಗೆ ಭೇಟಿ ಆಗಿದ್ದ, ನನಗೆ ಕೊಟ್ಟಿದ್ದಾನ ಗೊತ್ತಾಗ್ತದೆ. ಹೇಳ್ಬೇಕಲ್ಲ ಅವನು.
ಅಲ್ಲಲ್ಲ, ಅಲ್ಲಿಗೀಗ ಇಡೀ ಇಡೀ ಪ್ರಕರಣಕ್ಕೆ ಅವನ ರೂವಾರಿ ಅಂತ ಅಂದ್ರೆ ಹಂಚೋದಕ್ಕೆ ಅಲ್ಲ, ನಿಮ್ ಕೈ ತಂದು ಕೊಡ್ತಿದ್ದೀನಿ ಅಂತ ಹೇಳಿದ್ಮೇಲೆ.
ನನಗೆ ಅಂದ್ರೆ ಅವನು ಒಪ್ಕೊಂಡಂಗಾಯ್ತಲ್ಲ ಅವನು. ಈಗ
ಅಲ್ಲ, ಆತ ಇನ್ನೊಂದು ಏನಂದ್ರೆ ಅಬ್ಸ್ಕಾಂಡಿಂಗ್ ಇದಾನಂತೆ, ಆದ್ರೂ ಒಂದು ಸಾಮಾಜಿಕ ತಾಣದಲ್ಲಿ ಪೋಸ್ಟ್ಗಳು ಬರ್ತಾ ಇದ್ದಾವೆ.
ಅಲ್ಲ, ಅದೇನಾರು ಬರ್ಲಿ ರೀ, ಅವನ್ನ ಮೊದಲನೇದಾಗಿ ಅವನು ನನಗೆ ಕೊಟ್ಟಿದ್ದೀನಿ ಅಂದಮೇಲೆ, ನನಗೆ ಕೊಟ್ಟಿಲ್ಲ ಬಟ್ ಕೊಟ್ಟಿದ್ದೀನಿ ಅಂತ ಅಂದಮೇಲೆ ಪೆನ್ಡ್ರೈವ್ ಹಂಚಿದ್ದೀನಿ ಅಂತ ಒಪ್ಕೊಂಡಂಗಾಯ್ತು ತಾನೆ.
ಅಲ್ಲ, ಅವನ ಆರೋಪಿ ಪರಾರಿ ಆಗಿದ್ದಾನಂತೆ,
SIT ಅವ್ರು ಕೂಡಲೇ ಬಂಧಿಸ್ಬೇಕಲ್ಲ.
ಅವನ ಆರೋಪಿ ಆಗಿದ್ದಾನೆ, ಈಗ ಅವನ ಮೇಲೆ ದೂರಿದೆ, ಅಬ್ಸ್ಕಾಂಡಿಂಗ್ ಇದ್ದಾನೆ ಅಂತ.
ಅಲ್ಲ, ದೂರಿದೆ, ಆರೋಪಿ ಆಗಿದ್ದಾನೆ, ಅಬ್ಸ್ಕಾಂಡಿಂಗ್ ಅಂದಮೇಲೆ ಯಾರ್ಯಾರನ್ನೋ ಹಿಡಿತಾರೆ, ಇವ್ರನ್ನ ಹಿಡಿಯಕ್ಕಾಗಲ್ವಾ? ಯಾಕೆ ಹಿಡಿಬಾರ್ದು?
ಪ್ರಶಾಂತ್, ಮೇಲಿಂದ ಮೇಲೆ ಈ ರೀತಿಯ ಹೇಳಿಕೆಗಳನ್ನ ಈ ಕಾರ್ತಿಕ್ ನೀಡ್ತಿದ್ದಾನೆ.
ನನಗೆ ರಸ್ತೆಯಲ್ಲಿ ಅದು ಹೆಂಗೆ ರಸ್ತೆಯಲ್ಲಿ ಸಿಕ್ತು ಅನ್ನೋದು ಅರ್ಥ ಆಗಲಿಲ್ಲ. ನನಗೆ ರಸ್ತೆಯಲ್ಲಿ ಸಿಕ್ಕಿದ ಪೆನ್ ಡ್ರೈವನ್ನು ಮಾರುತಿ ಕಲ್ಯಾಣ ಮಂಟಪಕ್ಕೆ ಹೋಗಿ ನಾನು ಅರಕಲಗೂಡು ಮಂಜು ಅವರಿಗೆ ಈ ಪೆನ್ ಡ್ರೈವನ್ನು ಕೊಟ್ಟೆ ಅಂತ ಇಂಥ ಒಂದು ಸಾವಿರಾರು ಪೋಸ್ಟ್ಗಳನ್ನು ಬರೆದು ಹಾಕ್ಬೋದು. SIT ಈ ನವೀನ್ ಗೌಡ, ಕಾರ್ತಿಕ್, ದೇವರಾಜೇಗೌಡ ಇವರೆಲ್ಲರನ್ನ ಒಟ್ಟಾಗಿ ಕೂರಿಸಿ ವಿಚಾರಣೆ ಮಾಡದೆ ನಿಮ್ಗೆ ಈ ಪೆನ್ ಡ್ರೈವ್ ನೋಡಿ, ಡೇ 1 ಕಾರ್ತಿಕ್ ಒಂದು ಆ್ಯಂಟಿಸಿಪೇಟ್ರಿ ಬೇಲ್ ರೀತಿಯಲ್ಲಿ ತೆಗೆದುಕೊಂಡ, ಇಲ್ಲ ನಾನು ನನ್ನಿಂದ ಈ ದೇವರಾಜೇಗೌಡರು ತೆಗೆದುಕೊಂಡು ಬಿಟ್ಟಿದ್ರು ಅಂತ. ನಂತರ ದೇವರಾಜೇಗೌಡರು ಹೇಳಿದರು, ನನಗೂ ಈ ಪೆನ್ ಡ್ರೈವ್ಗೂ ಸಂಬಂಧ ಇಲ್ಲ, ಯಾಕಂದರೆ ನನ್ನ ಬಳಿ ಇರ್ತಕ್ಕಂಥ ದೃಶ್ಯಗಳೇ ಬೇರೆ, ಈ ಪೆನ್ ಡ್ರೈವ್ನ ದೃಶ್ಯಗಳೇ ಬೇರೆ, DK Shivakumar ನನಗೆ ಫೋನ್ ಮಾಡಿ ಹೇಳಿದರು ಅಂತ ದೇವರಾಜೇಗೌಡರು ಹೇಳಿದರು. ಇವತ್ತು ನವೀನ್ ಗೌಡ ಹೇಳ್ತಾವನೆ, ಜಮೀರ್ ಅಹ್ಮದ್ ಖಾನ್ ಅವರ ಆಪ್ತ ನವೀನ್ ಗೌಡ ಹೇಳ್ತಿದ್ದಾನೆ, ಇಲ್ಲ ಇದು ರಸ್ತೆಯಲ್ಲಿ ಸಿಕ್ತು ಅಂತ. ರಸ್ತೆಯಲ್ಲಿ ಹೇಗೆ ಸಿಕ್ತು? ರಸ್ತೆಯಲ್ಲೇ ಸಿಗಬೇಕಾದ್ರೆ ಅದು ಎ ಮಂಜುಗೆ ಸಿಗಲ್ವಾ? ನವೀನ್ ಗೌಡರಿಗೆ ರಸ್ತೆಯಲ್ಲಿ ಸಿಗಬೇಕಾ? ಈ ರೀತಿಯ ಹೇಳಿಕೆಗಳು ಸಾರ್ವಜನಿಕವಾಗಿ ಓಡಾಡ್ತಾ ಇದ್ದರೆ ಪ್ರಕರಣ ತನ್ನ ತೀವ್ರತೆಯನ್ನು ಮತ್ತು ಗಂಭೀರತೆಯನ್ನು ಕಳೆದುಕೊಳ್ಳುತ್ತೆ.
ಆ್ಯಂಡ್ ಸರ್ಕಾರನೂ ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು.
ಒಂದು ವೇಳೆ ದೃಶ್ಯಗಳಲ್ಲಿ ಹೇಳಿರುವಂತೆ ಹತ್ತಾರು ಹೆಣ್ಣು ಮಕ್ಕಳು ಯಾರದೋ ಒಂದು ರೀತಿಯ ಚಟಕ್ಕೆ ಬಲಿಯಾಗಿದ್ದರೆ, ಅವರ ಮೇಲೆ ಬೆದರಿಕೆ ಇದ್ದರೆ, ಅವರ ಮೇಲೆ ಬಲವಂತದ ಪ್ರಯೋಗವನ್ನು ಮಾಡಿದರೆ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿದ್ದರೆ ಅದು ಒಂದು ಗಂಭೀರ ಪ್ರಕರಣ. ಅದರ ಎಲ್ಲ ಆಯಾಮಗಳಿಂದ ತನಿಖೆ ನಡೆಯದ ಹೊರತು ಇದು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಲ್ಲ. ಕಾನೂನಿನ ಅಂತ್ಯಕ್ಕೆ ಮುಟ್ಟಬೇಕಾದ್ರೆ ಎಲ್ಲ ರೀತಿಯಿಂದ ತನಿಖೆ ಆಗಬೇಕಾಗತ್ತೆ.
ರೈಟ್. ಆ್ಯಂಡ್ SITಯು ತನ್ನ ಜವಾಬ್ದಾರಿ ನಿಭಾಯಿಸಬೇಕಾಗತ್ತೆ,
ಅಲ್ಲ, ಬರೀ SIT ಜವಾಬ್ದಾರಿ ನಿರ್ವಹಿಸೋಲ್ಲ, ಸರ್ಕಾರ SITಗೆ ಫ್ರೀ ಹ್ಯಾಂಡನ್ನು ಕೊಡಬೇಕಾಗತ್ತೆ.
ಸರ್ಕಾರದ ಜವಾಬ್ದಾರಿ. ರೈಟ್
ಈಗ ಜೂನ್ 1ರವರೆಗೆ ಚುನಾವಣೆಗಳಿವೆ, ಅಲ್ಲಿವರೆಗೆ ಈ ಪ್ರಕರಣ ಒಂದು ರೀತಿ ಗ್ಯಾಸ್ ಮೇಲಿಟ್ಟು ನಂತರ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಂದ್ಬಿಟ್ರೆ
ರೈಟ್ ರೈಟ್ ಒಂದು ಚಿಕ್ಕ ಬ್ರೇಕ್ ನಂತರ ಮತ್ತಷ್ಟು ಸುದ್ದಿ. ಪರಿಷತ್ ಸ್ಥಾನ ಹಂಚಿಕೆ ಫೈಟ್ನಲ್ಲಿ ಜೆಡಿಎಸ್ ಗೆದ್ದಿದ್ದು ಹೇಗೆ? 6 ಸ್ಥಾನಗಳ ಪೈಕಿ 4 ಬಿಜೆಪಿ, 2 ಜೆಡಿಎಸ್ ಅನ್ನೋ ಮಾತುಕತೆ ನಡೆದಿತ್ತು. ಕಡೇ ಕ್ಷಣದಲ್ಲಿ 5 ಸ್ಥಾನಗಳಿಗೆ ಬಿಜೆಪಿ ಘೋಷಣೆ ಮಾಡಿತ್ತು. ಇನ್ನು ಜೆಡಿಎಸ್ಗೆ ನೈಋತ್ಯ ಶಿಕ್ಷಕರ ಕ್ಷೇತ್ರ ಮಾತ್ರ ಬಿಟ್ಟುಕೊಟ್ಟಿತ್ತು ಬಿಜೆಪಿ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮೇಲೂ ಕೂಡ ಜೆಡಿಎಸ್ ನಿರೀಕ್ಷೆ ಇಟ್ಕೊಂಡಿತ್ತು. ಈಗ ಕ್ಯಾಲ್ಕುಲೇಷನ್ಸ್ ಬದಲಾಗಿದೆ. ಪ್ರಶಾಂತ್,
3-2 ಇತ್ತು. 3 ಸ್ಥಾನಗಳನ್ನು BJP, ಈ ಅಮರನಾಥ್ ಪಾಟೀಲ್ ಅವ್ರದ್ದು, ಡಾಕ್ಟರ್ ಧನಂಜಯ ಸರ್ಜಿ ಅವರ ಕ್ಷೇತ್ರ ಮತ್ತು ಬೆಂಗಳೂರು ಪದವೀಧರ ಕ್ಷೇತ್ರ ಆ ದೇವೇಗೌಡರಿಗೆ, ಈ 3 ಕ್ಷೇತ್ರಗಳು BJPಗೆ. 2 ಕ್ಷೇತ್ರಗಳು ಭೋಜೇಗೌಡರು ಮತ್ತು ಮರಿತಿಬ್ಬೇಗೌಡರ ರಾಜೀನಾಮೆಯಿಂದ ಏನು ದಕ್ಷಿಣ ಶಿಕ್ಷಕರ ಕ್ಷೇತ್ರ ಇದೆ ಅಲ್ಲಿ ಶ್ರೀಕಂಠೇಗೌಡರಿಗೆ ಕೊಡ್ತಾರೆ ಅಂತಕ್ಕಂಥ ಮಾತಿತ್ತು. ಆದರೆ BJP ಅಲ್ಲಿ ಕ್ಯಾಂಡಿಡೇಟನ್ನು ಅನೌನ್ಸ್ ಮಾಡದೆ EC ನಿಂಗರಾಜ್ಗೆ ಟಿಕೆಟನ್ನು ಕೊಟ್ಟಿದೆ. ಹೀಗಾಗಿ ಕುಮಾರಸ್ವಾಮಿ ಇಲ್ಲ ನಮ್ಗೆ ಆ ಕ್ಷೇತ್ರವನ್ನು ಬಿಟ್ಕೊಡಿ ಅಂತಕ್ಕಂಥ ಪಟ್ಟನ್ನು BJPಗೆ ಹಾಕಿದ್ದಾರೆ ಅನ್ನೋದು ಸುದ್ದಿ. ಆದರೆ ಎಷ್ಟು ಕ್ಷೇತ್ರ ಅಂತಕ್ಕಂಥದ್ದು ಇವತ್ತು ಸಂಜೆವರೆಗೆ ಫೈನಲ್ ಆಗುತ್ತೆ ಅಂತ ಅನ್ಸುತ್ತೆ.
ಎಸ್, ಇದೇ ಸುದ್ದಿಯೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ ಪ್ರಶಾಂತ್. ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.